Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿ ಉದ್ಭವ ಶ್ರೀ ಮಾರುತಿ ದೇವ ದೇವರು ಅಂದರೆ ಹನುಮಂತ ದೇವರ ಒಂದು ವಿಶೇಷ ದೇವಸ್ಥಾನಕ್ಕೆ ಒಂದು ದರ್ಶನ ಮಾಡಿಸ್ತಾ ಇದ್ದೀನಿ. ಇದಕ್ಕೆ ನಾನು ಇನ್ನೂ ಹೆಚ್ಚಿನ ಸಮಯದಲ್ಲಿ ಬೇರೆ ಸಮಯದಲ್ಲಿ ಮಾಡಬೇಕಂತಿತ್ತು, ಜನತೆಯ ಒಂದು ಒತ್ತಾಯಕ್ಕಾಗಿ ನಾನು ಇವತ್ತಿನ ದಿವಸ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ತೋರಣ ಜಿಲ್ಲೆಯಲ್ಲಿ ಚಿಕ್ಕೋಡಿ ನಗರದಿಂದ ಚಿಕ್ಕೋಡಿ ನಗರದ ಏಳು ಕಿಲೋಮೀಟರ್ ದೂರದಲ್ಲಿ ಒಂದು ರಾಜ್ಯ ಹೆದ್ದಾರಿ ಸಂಕೇಶ್ವರ ಜೇವರ್ಗಿ ಒಂದು ರಸ್ತೆ ಇದೆ. ಆ ರಸ್ತೆ ಮೂಲಕ ಬಂದು ಕಿಶಂದ್ರೆ ತೋ ಜೈನಾಪುರ ಅಂತ ಒಂದು ಕ್ರಾಸ್ ಬಂದು ಅಲ್ಲಿಂದ ಸುಮಾರು ಮೂರು ಕಿಲೋಮೀಟ್ರ್ ಒಳಗಡೆ ಬಂದಾಗ ಈ ತೋರಣಹಳ್ಳಿ ದೇವಸ್ಥಾನಕ್ಕೆ ಬರ್ಬೋದು. ಇಲ್ಲಿ ಬಸ್ಸಿನ ಸೌಕರ್ಯವೂ ಇದೆ. ನಮ್ಮ ಯಾವುದೇ ಫೋರ್ ವೀಲರ್ ಇದ್ದರೂ ಸಹಿತ ಇಲ್ಲಿ ಒಳಗೆ ತೊಗೊಂಡು ಬರ್ಬೋದು. ದೇವಸ್ಥಾನದ ವಿಶೇಷತೆ ಪವಾಡಗಳನ್ನು ನಾವು ನೋಡೋಣ ಹಾಗೂ ಅಲ್ಲಿ ಅರ್ಚಕರ ಜೊತೆಗೂ ಮಾತಾಡಿಕೊಂಡು ಏನೈತಿ ಅನ್ನೋದು ಮಾಹಿತಿ ಕೊಡ್ತೀನಿ. ನಮಸ್ಕಾರ. ಇದು ತೋರಣಹಳ್ಳಿಯ ಶ್ರೀ ಆಂಜನೇಯ ಸೇವಾ ಸ್ವಾಮಿಯ ದೇವಸ್ಥಾನ. ದೇವಸ್ಥಾನದ ಹೊರಭಾಗದಲ್ಲಿ ದೇವಸ್ಥಾನದ ಹೊರಗಡೆ ಕೆತ್ತಿಸಿರುವಂಥ ಮೂರ್ತಿಗಳು. ಇದು ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ ಇತ್ತೀಚೆಗೆ. ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ವೀರಾಂಜನೇಯ, ಶ್ರೀರಾಮ, ಲಕ್ಷ್ಮಣ, ಹನುಮಂತ, ಅಲ್ಲಿ ಲವಕುಶರಿದ್ದಾರೆ. ಲವಕುಶ ಶ್ರೀರಾಮನ ಮಕ್ಕಳಾದಂಥ ಲವಕುಶರ ಒಂದು ವಸಿಷ್ಠ ಮಹರ್ಷಿಗಳು ಗುರುಗಳು. ಇದು ವಿಶ್ವಾಮಿತ್ರ ಇರಬೇಕು. ರಾಮಾಯಣದ ಆ ಬರೆದಂಥ ಆದಿಕವಿ ವಾಲ್ಮೀಕಿ ಮಹರ್ಷಿಗಳ ಒಂದು ಮೂರ್ತಿ. ಕಲ್ಲಿನಲ್ಲೇ ಕೆತ್ತಿಸಿದಂಥ ಸರಪಳಿ, ಕಲ್ಲಿನ ಸರಪಳಿ. ಜೈ ಶ್ರೀರಾಮ್. ಆಂಜನೇಯ ಸ್ವಾಮಿ ದೇವಸ್ಥಾನ ತೋರಣಹಳ್ಳಿ ಒಳಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮುಂದ್ಗಡೆ ತುಳಸಿ ಕಟ್ಟಿದ್ದು, ನಂತರ ಸ್ವಯಂಭೂ ಆಂಜನೇಯ ಸ್ವಾಮಿ ದೇವಸ್ಥಾನದ ಹೊರಗಡೆ ಭಾಗ ಮುಂದಿನ. ಒಳಗೆ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳೋಣ.
ಶ್ರೀರಾಮ ಶ್ರೀರಾಮ. ಇದು ಸ್ವಯಂಭೂ ಆಂಜನೇಯ ಸ್ವಾಮಿಯ ಮೂರ್ತಿ. ಇದು ಸುಮಾರು ಹನ್ನೆರಡು ನೂರು ವರ್ಷಗಳಿಂದ, ಸಾವಿರದ ಹನ್ನೊ ಸಾವಿರ ಹನ್ನೊಂದು ನೂರು ಅಥವಾ ಹನ್ನೆರಡು ನೂರು ವರ್ಷಗಳ ಹಿಂದೆ ತಾನೇ ಪ್ರಕಟವಾದಂಥ ದೇವರು. ಇದು ಪ್ರತಿದಿನ ಬೆಳೀತಾ ಹೋಯ್ತಂತೆ. ಬೆಳೆಯುವಾಗ ಇಲ್ಲಿ ಜನತೆ ಹನುಮಂತನಿಗೆ ಬೆಳಿಬೇಡ ಅಂತ ಹೇಳಿ ಮೇಲೆ ಕಲ್ಲನ್ನು ಹಾಕಿ ಅದನ್ನು ಬೆಳವಣಿಗೆಯನ್ನು ನಿಲ್ಲಿಸಿದ್ದಾರೆ ಅಂತೇಳಿ ಇಲ್ಲೊಂದು ಕಥೆನೂ ಇದೆ. ಆ ಕತೆ ಬಗ್ಗೆ ಒಂದು ಕ ವರ್ಣಚಿತ್ರಗಳನ್ನು ಇದ್ದಾವೆ, ಅದರ ಬಗ್ಗೆನೂ ಒಂದಷ್ಟು ನೋಡೋಣ. ಇದು ಸ್ವಯಂಭೂ ತೋರಣಹಳ್ಳಿ ಆಂಜನೇಯ ಸ್ವಾಮಿಯ ದೇವಸ್ಥಾನ, ದೇವರ ಮೂರ್ತಿ, ಸ್ವಯಂಭೂ ಮೂರ್ತಿ. ಜಯ ಜಯ ರಾಮ್. ಇದು ಸ್ವಯಂಭೂ ಹನುಮಂತನ ದರ್ಶನ ಮಾಡ್ಕೊಳ್ಳೋಣ, ನಂತರ ಹೊರಗಡೆದ ನೋಡೋಣ. ಇದು ದೇವಸ್ಥಾನದ ಹೊರಗಡೆ ಇರುವಂಥ ಸ್ಥಳ. ಈಗ ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಹೊಸದು ರಿಪೇರಿ ಮಾಡ್ತಾ ಇದ್ದಾರೆ ದೇವಸ್ಥಾನ ಸುತ್ತಮುತ್ತಲು. ಸ್ವಾಮಿಯ ಚರಿತ್ರೆಗೆ ಸಂಬಂಧಪಟ್ಟಂಥ ಕೆ ವಿಶೇಷ ಒಂದು ಚಿತ್ರಗಳನ್ನು ಇಲ್ಲಿ ಬರೆದಿದ್ದಾರೆ. ಆ ಚಿತ್ರಗಳನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿ ಚಿತ್ರಗಳ ಬಗ್ಗೆ, ಈ ದೇವಸ್ಥಾನದ ಮೂರ್ತಿ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಒಂದು ಚಿತ್ರಗಳಿದೆ, ಅವನ್ನು ತೋರಿಸ್ತೀನಿ. ಈ ದೇವಸ್ಥಾನದಲ್ಲಿ ಹೋಗಬೇಕು. ಅಷ್ಟು ಈ ಮೆಟ್ಟಿಲು ಹತ್ಕೊಂಡು ಹೋದ್ಮೇಲೆ ಮೊದಲನೇ ಫ್ಲೋರಲ್ಲಿ ಇದರ ವಿಶೇಷ ಮಾಡಿದ್ದಾರೆ. ಹನ್ನೆರಡು ನೂರ ಐದನೇ ಇಸ್ವಿಯಲ್ಲಿ ತೋರಣಹಳ್ಳಿ ಚಿಕ್ಕ ಗ್ರಾಮವಾಗಿತ್ತು. ಇಲ್ಲಿ ಜನಜೀವನ ಹೀಗಿತ್ತು. ಈ ಗ್ರಾಮದ ಕೆಲವು ಹಸುಗಳು ಕಾಡಿನಲ್ಲಿ ಮೇಯೋದಕ್ಕೆ ಬಂದಾಗ ಇಲ್ಲಿ ಒಂದು ಹುತ್ತದ ಮೇಲೆ ಬಂದು ಆಕಳುಗಳು ದಿನಾಲು ಹಾಲು ಕೊಡ್ತಾಯಿದ್ವು. ವಿಶೇಷ ಎಲ್ಲ ದೇವಸ್ಥಾನಗಳು ಇದೇ ಇರುತ್ತೆ. ಹುತ್ತದ ಮೇಲೆ ಹಾಲು ಕೊಡ್ತಿರೋ ಆಕಳನ್ನು ನೋಡಿ ಜನತೆ ಆಶ್ಚರ್ಯದಿಂದ ನೋಡ್ತಾರೆ. ಆಶ್ಚರ್ಯದಿಂದ ನೋಡಿದ ನಂತರ ಹುತ್ತವನ್ನು ಅಡ್ಡೋಕೆ ಪ್ರಾರಂಭ ಮಾಡ್ತಾರೆ. ಅವರಿಗೆ ಅಲ್ಲೊಂದು ಮಿಂಚಿನ ಒಂದು ಮಿಂಚು ಹೊಡೆದಾಗುತ್ತೆ, ಜನತೆ ಭಯಭೀತಿಯಿಂದ ಓಡ್ತಾರೆ. ಕೆಲವರಿಗೆ ಒಂದಷ್ಟು ಮೂರ್ಛೆನೂ ಹೋಗ್ತಾರೆ. ಈ ಥರದ್ದು ಒಂದು ಘಟನೆ ಆದಾಗ ಜನರು ಗಾಬರಿ ಆಗಲಿ, ಏನಿದೆ ಅಂತ ವಿಚಾರ ಮಾಡಿದಾಗ ಹುತ್ತನ್ನು ಅಗೆಯುವಾಗ ಹಾರಿ ಆ ಮೂ ಒಂದು ಮೂರ್ತಿಗೆ ಬಡಿದಿರುತ್ತೆ. ಅದರಿಂದ ರಕ್ತ ಸೋರೋಕ್ಕೆ ಪ್ರಾರಂಭ ಮಾಡುತ್ತೆ.
ಹುತ್ತದಲ್ಲಿರೋ ಮಾರುತಿ ಆಕಾರದ ಕೆತ್ತನೆ ಮಾ ರಕ್ತ ಬರುತ್ತಿರುತ್ತೆ. ಆ ಕೆಲಸ ನಿಲ್ಲಿಸುವಂತೆ ಹಿರಿಯರೆಲ್ಲ ಸಲಹೆ ನೀಡ್ತಾರೆ. ಇದು ದೇವರ ಮೂಡಿದಂಥ ವಿಶೇಷ ಘಟನೆ. ಈ ಗ್ರಾಮದ ಒಬ್ಬ ಜಂಗಮರು ಪ್ರತಿನಿತ್ಯ ಸೀತಾಳ ಬಾವಿಯಿಂದ ನೀರು ತಂದು ಫಲಪುಷ್ಪಗಳೊಂದಿಗೆ ಪೂಜೆ ಮಾಡಲು ಪ್ರಾರಂಭಿಸ್ತಾರೆ. ಕ್ರಮೇಣ ಇಲ್ಲಿ ಪೂಜಾ ಪದ್ಧತಿ ಬೆಳೀತಾ ಬೆಳೀತಾ ಇದು ಮಂದಿರ ಆಗಲು ಪ್ರಾರಂಭವಾಗುತ್ತೆ. ಹುತ್ತವನ್ನು ಅಗೆದ ಕಾರಣಕ್ಕಾಗಿ ಜನತೆಗೆ ತೊಂದರೆ ಆದಾಗ ಊರಿನ ಜನತೆ ಆಕಳುಗಳನ್ನು ಹಿಡಿದುಕೊಂಡು ಬಂದು ಅದರಿಂದ ಹಾಲನ್ನು ಕರೆದು ಆ ಹಾಲನ್ನು ಈ ಮೂರ್ತಿಯ ಒಂದು ಸುತ್ತಮುತ್ತಲು ಹಾಕಿ ನಮ್ಮ ಜನತೆಗೆ ಆಕಸ್ಮಿಕವಾಗಿ ಆದಂಥ ಘಟನೆಯಿಂದಾಗಿ ತಪ್ಪಾಗಿದೆ, ಅದು ದಯವಿಟ್ಟು ಕ್ಷಮಿಸಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುವಂಥದ್ದು ಸನ್ನಿವೇಶ. ಅದರ ನಂತರ ಇಲ್ಲಿ ಮೂ ಮಂದಿರವನ್ನು ಕಟ್ಟಿ ಮಂದಿರವನ್ನು ಕಟ್ಟಿಸಿ ಇಲ್ಲಿ ಮ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಇದನ್ನು ಮಾಡ್ತಾರೆ. ಇದನ್ನಾಗಿ ಮಂದಿರಕ್ಕೆ ಜನತೆಯೂ ಹೆಚ್ಚು ಬರ್ತಾ ಇರುತ್ತೆ. ಇದು ಇವತ್ತಿಗೂ ಸಹಿತ ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆ ದಿವಸ, ಹುಣ್ಣಿಮೆ ದಿವಸ ಇಲ್ಲಿ ಪ್ರತಿದಿನ ಗ್ರ ಜನತೆ ಬಂದು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂಥ ದೇವತೆ ದೇವರಿಗೆ ಬೇಡಿಕೊಳ್ತಾರೆ. ಸ್ವಯಂಭೂ ಹನುಮಂತನ ಈ ಜಾಗದಲ್ಲಿ ಮಂದಿರ ಕಟ್ಟಿಸಿದ ನಂತರ ಪ್ರತಿ ವರ್ಷ ಶ್ರಾವಣ ಮಹಾಶಿವರಾತ್ರಿಯಂದು ಸ್ವಯಂಭೂ ಮಾರುತಿ ದೇವರ ಪಾಲಕಿ ಮೆರವಣಿಗೆ ಮತ್ತು ಗುಗ್ಗಳ ಕಾರ್ಯಕ್ರಮವನ್ನು ಮಾಡ್ತಾರೆ. ಹೀಗಾಗಿ ಇಲ್ಲಿ ಮಹಾಶಿವರಾತ್ರಿ ನಂತರ ಒಂದು ಎರಡು ದಿವಸಕ್ಕೆ ಇಲ್ಲಿ ಬಹಳ ಜಾತ್ರೆನೂ ಆಗುತ್ತೆ. ಸಾಕಷ್ಟು ಜನ ಇಲ್ಲಿ ಬಂದು ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂಥ ದೇವರಲ್ಲಿ ಹರಕೆ ಹೊರ್ತಾರೆ. ಇಲ್ಲಿ ಬಂದಂಥ ಭಕ್ತರಿಗೆ ಹರಕೆಯನ್ನು ಪ ಇಷ್ಟಾರ್ಥಗಳನ್ನು ಪೂರೈಸುವಂಥ ಸ್ವಯಂಭೂ ಹನುಮಂತ ಇದು ವಿಶೇಷತೆ. ಹೀಗಾಗಿ ಇಲ್ಲಿ ಸುತ್ತಮುತ್ತಲು ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಮತ್ತು ಗೋವಾ, ಇನ್ನು ಇತರೆ ರಾಜ್ಯಗಳಲ್ಲಿ ಸಾಕಷ್ಟು ಜನರು ಈ ಬ ದೇವಸ್ಥಾನಕ್ಕೆ ಭಕ್ತರಾಗಿದ್ದಾರೆ. ಇಲ್ಲಿ ಬಂದು ತಮ್ಮ ದೇವತೆನ ದೇವರನ್ನು ದರ್ಶನ ಮಾಡಿಕೊಂಡು ಎಲ್ಲರೂ ಮೋಕ್ಷವನ್ನು ಪಡೆಯುವಂಥ ಪ್ರಯತ್ನ ಮಾಡ್ತಾರೆ. ಸ್ನೇಹಿತರೆ, ಇದು ಸ್ವಯಂಭೂ ಹನುಮಂತ ದೇವರದ ಒಂದು ವಿಶೇಷ ಕಥೆನ ಚಿತ್ರವನ್ನು ತೋರಿಸಿದ್ದೀನಿ. ಇನ್ನು ಈ ದೇವಸ್ಥಾನದ ಬಗ್ಗೆ ವಿಶೇಷತೆ ಏನನ್ನೋದನ್ನ ಇಲ್ಲಿ ಅರ್ಚಕರಿಂದ ಒಂದು ಸ್ವಲ್ಪ ಮಾಹಿತಿ ತಗೊಳ್ಕೊಳ್ಳಿ.
ನಮಸ್ಕಾರ ಸರ.
ಸರ್, ತಮ್ಮ ಹೆಸರು ಗೊತ್ತಾಗಲಿಲ್ಲ.
ನಮ್ಮ ಹೆಸರು ಮಹೇಶ್ ಗೋವಿಂದ ಗುರವ್ ಅಂತ ಸರ.
ಯಾವ್ದಂದ್ರಿ?
ನಮ್ಮದು ತೋರಣಹಳ್ಳಿ ಸರ.
ಇಲ್ಲೇ ಅರ್ಚಕರಾಗಿರೋದು.
ಇಲ್ಲೇ ಅರ್ಚಕರಾಗಿರ್ತೀವಿ ಸರ್ ನಾವು.
ಹೌದಾ?
ಹಾಂ ಸರ್.
ಇದು ಹನುಮಂತ ದೇವ್ರ ಬಗ್ಗೆ ಒಂದು ಸ್ವಲ್ಪ ವಿಶೇಷ ಏನಾದರೂ ಕಥನ ಇದ್ರೆ ಒಂದು ಸ್ವಲ್ಪ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಹೇಳಲ್ಲ ದಯವಿಟ್ಟು.
ಸರ್, ಇದು ಹೆಂಗೆ ರೀ, ಸಾವಿರದ ಒಂಬೈನೂರು ಅಂದ್ರೆ ಅದು ಹತ್ತೊಂಬ ಒಂದು ಹನ್ನೆರಡನೇ ಶತಮಾನದಿಂದ, ಅಂದ್ರೆ ಹನ್ನೆರಡು ನೂರು ಒಂಬತ್ತು ನೂರಿಂದ ಹನ್ನೆರಡು ನೂರು ವರ್ಷದಿಂದ ರೀ, ಪುರಾತನ ಕಾಲದಿಂದ ಇರತಕ್ಕಂಥ ದೇವಸ್ಥಾನ ರೀ ಇದು.
ಹ್ಞೂ ಹ್ಞೂ
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ತೋರಣಹಳ್ಳಿ ಗ್ರಾಮ.
ಹ್ಞೂ
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ತೋರಣಹಳ್ಳಿ ಗ್ರಾಮದಲ್ಲಿ ಇದು ವಾಸಿಸತಕ್ಕಂತಹ ದೇವಸ್ಥಾನ ಮಾರುತಿ ಟೆಂಪಲ್ ರೀ, ಮಾರುತಿ ದೇವಸ್ಥಾನ ರೀ.
ಹ್ಞೂ ಹ್ಞೂ
ಇದು ಹೆಂಗೆ ರೀ, ಇಲ್ಲೇನೋ ಮೊದಲಿಂದ ಹಿರಿಯರು ನಮ್ಮ ಹಿರಿಯರು ಹೇಳ್ತಿದ್ರಂತೆ ರೀ, ಇಲ್ಲಿ ಜೋಪಡ ಪಟ್ಟಿ ಇದ್ದು ಅಂತಾರೆ.
ಹ್ಞೂ
ಒಂಬತ್ತರಿಂದ ಹತ್ತು ಇಲ್ಲಿ ಒಂಬತ್ತರಿಂದ ಹತ್ತು ಜೋಪಡ ಪಟ್ಟಿ ಇದ್ದು ಅಂತಾರೆ. ಆ ಜೋಪಡ ಪಟ್ಟಿಗೆ ಆಕಳ ಊರಾಗಿಂದ ಆಕಳು ಬರ್ತಿದ್ದು ಅಂತಾರೆ.
ಊರಾಗಿಂದ ಆಕಳು ಆಕಳು ಬರ್ತಿದ್ದು ಅಂತಾರೆ. ಆಕಳು ಬಂದ ಕೂಡಲೇ ಒಂದು ಗುತ್ತಿ ಗುತ್ತಿ ಇರ್ತದಲ್ಲ, ಹಾಂ ಹುತ್ತ, ಆ ಹುತ್ತದಾಗ ಹುತ್ತಿಗೆ ಹಾಲು ಕೊಡೋದಂತಾರೆ.
ಸುತ್ತ. ಹ್ಞೂ ಹ್ಞೂ
ಅದು ಬಂದು ಅದು ಹಾಲು ಕೊಡೋದ್ರಿಂದ ಏನಾಕ್ಕೈತೆ ರೀ, ಅದು ಹಾಲು ಕೊಡ್ತಾ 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 ರೀ ಅದು ಗುತ್ತಿ ಹೆಚ್ಚಿಗೆ ಬೆಳ್ಕೋತ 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 ಹೆಚ್ಚಿಗೆ ಬೆಳ್ದು ಬೆಳೆದು ಇದು ಮಾಡ್ತಿತ್ತಂತೆ ರೀ.
ಹ್ಞೂ
ಅದು ಆಕಳಿಗೆಲ್ಲ ಹಾಲು ಕೊಟ್ಟು ಮನೆಗೆ ಹೋಗೋದ್ರಲ್ಲ, ಮನೆಗೆ ಹೋದ ಕೂಡಲೇ ಇದು ಆಕಳು ಹೋಗಿ ಎಲ್ಲಿ ಹಾಲು ಕೊಡ್ತದೆ ಏನು ಮಾಡ್ತದೆ ಅಂತ ನೋಡ್ಬೇಕಂತಂದು ಹೇಳಿ ಎಲ್ಲ ಜನ ಒಂದು ಏಳೆಂಟು ಹತ್ತು ಜನ ಕೂಡ್ಕೊತ ಬಂದ್ರಂತಾರೆ.
ಹ್ಞೂ
ಇಲ್ಲಿ ಬಂದ ಕೂಡಲೇ ಇಲ್ಲಿ ಆಕಳು ಹಾಲು ಕೊಡೋದು ನೋಡಿ ಮಾಡಿ ಅದನ್ನು ಹುತ್ತಿ ಅಗಿಲಿಕ್ಕೆ ಚಾಲು ಮಾಡಂತ, ಅಂದ್ರೆ ಹಡ್ಲಿಕ್ಕೆ ಗುತ್ತಿ ಹಡ್ಡಕ್ಕೆ ಚಾಲು ಮಾಡೋದ್ರಿಂದ ಮಾಡೋದ್ರಿಂದ ಅವಾಗ ಏನಾಗೈತೆ ರೀ, ಒಂದು ಮೂರ್ತಿ ಪ್ರತಿಷ್ಠಾಪನೆ ಆತಂತಾರೆ.
ಹ್ಞೂ
ಅಷ್ಟು ಒಂದು ಸಣ್ಣ ಚಿಕ್ಕ ಕಲ್ಲು ಇತ್ತಂತಾರೆ. ಅದು ಚಿಕ್ಕ ಕಲ್ಲಿಂತ ಇಳಿದು ಬೆಳ್ಕೊಂತ ಬೆಳ್ಕೋತ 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 ಇಷ್ಟು ಹೈಟ್ ಆದನಂತಾರೆ ಅವ.
ಹ್ಞೂ ಹ್ಞೂ
ಇಷ್ಟು ಹೈಟ್ ಅದ, ಐದೂವರೆ ಆರು ಫ ಆರು ಫೂಟ್ ಮ್ಯಾಲೆ ಅದಾನ ರೀ ಇವಾಗ.
ಓ, ನೆಲದಾಗ ಒಂದಷ್ಟು ಮುಚ್ಚೈತೇನ್ರಿ ಅದು?
ಹಾಂ, ನೆಲದಾಗ ಒಂದು ಸ್ವಲ್ಪ ಮುಚ್ಚದ ರೀ.
ಹಾಂ ಹಾಂ
ಆಮೇಲೆ ಹೈಟ್ ಆದಂಥ ಹೈಟ್ ಆಗೋದ್ರಿಂದ ಅದು ಇನ್ನು ಹೆಚ್ಚಿಗೆ ಬೆಳಿತೈತೆ ಅಂತಂದು ಹೇಳಿ ಆ ದೊಡ್ಡ ಒಂದು ಎರಡು ಕಲ್ಲು ಇಟ್ಟಾರೆ ಅಲ್ಲಿ ಮೇಲುಗಡೆ, ದೊಡ್ಡ ಒಂದು ಎರಡು ಕಲ್ಲು ಇಟ್ಟಾರೆ, ಸೀಮೆಗಲ್ಲು ಅಂತಂದು ಹೇಳಿ.
ಹ್ಞೂ ನೋಡಿದ್ದೇನೆ ರೀ, ಅದು ತೋರಿಸಿದ ವೀಕ್ಷಕರಿಗೆ.
ಹಾಂ, ಇಟ್ಟು ಇಟ್ಟಿದ್ದಾರೆ ರೀ.
ಹಾಂ, ಇವು ಕಲ್ಲು ತೋರಿಸ್ತಾ ಇದ್ದಾರಲ್ಲ, ಈಗ ಅವ್ರು ಹೇಳ್ತಾರೆ ಕಲ್ಲುಗಳು ಇವೆ ನೋಡ್ರಿ.
ಹ್ಞೂ ರೀ, ಹ್ಞೂ ರೀ, ಇಟ್ಟಿದ್ದಾರೆ ರೀ.
ಹ್ಞೂ
ಅದ್ರ ನಂತರ ಅದೇನು ಮಾಡಿರಿ, ಈಗ ಉಳಿ ಹಚ್ಚಿ ಕೆತ್ತಕ್ಕಾಗಿ ಪ್ರಯತ್ನ ಮಾಡಿದ್ರಂತೆ ರೀ.
ಹಾಂ ರೀ.
ಉಳಿ ಹಚ್ಚಿ ಕೆತ್ತಾಗ ಪ್ರಯತ್ನ ಮಾಡಿದ್ರಂತೆ. ಉಳಿ ಒಟ್ಟು ಅವ್ನು ಉಳಿಯಿಂದ ಕೆತ್ತಕ್ಕೆ ಹಾಗೆ ಅವ್ನು ಮಾಡಿಸ್ಕೊಂಡೇ ಇಲ್ಲ ರೀ ಒಟ್ಟು.
ಹ್ಞೂ ರೀ.
ಒಂದೇ ಕಲ್ಲಿನಾಗ ಒಂದು ಪೂರ್ಣ ಹನುಮಪ್ಪನ ಆಕಾರವಾಗಿ ತೀಕ್ಷ್ಣವಾಗಿ ಕುಂತು ನೋಡಿದ್ರೆ ಅವ್ನು ತೀಕ್ಷ್ಣವಾಗಿ ಕಾಣ್ತಾನೆ ಹನುಮಪ್ಪ ಅವ.
ಓಹೋ, ತೀಕ್ಷ್ಣವಾಗಿ ಭಾಳ ನೋಡಬೇಕು.
ಹಾಂ
ಇದಕ್ಕೆ ಆಕಾರ ಅಂತಿಲ್ಲ, ನೀವೇ ಯಾವ್ದು ರೀತಿ ಬೇಕು.
ಹಾಂ, ಅದು ಆಕಾರ ತಾನು ತಾನೇ ಆಗ್ಯದ ರೀ.
ಹೌದು ಹೌದು, ಉಳಿ ಹೆಚ್ಚಿಲ್ಲ, ಉಳಿ ಚಾಣ ಯಾವುದೇ ಥರದ ಹೆಚ್ಚಿಲ್ಲ.
ಉಳಿ ಹಚ್ಚಿಲ್ಲ ಇದಕ್ಕೆ. ಉಳಿ ಹಾಂ ಉಳಿ ಹಚ್ಚಿ ಉಳಿ ಚೆನ್ನಾಗಿ ಹಚ್ಚಿಲ್ಲ. ಉಳಿ ಚೆನ್ನಾಗಿ ಹಚ್ಚಿದ ಮನುಷ್ಯನ ಮೂರ್ಛೆ ಬಿದ್ದ ಅವ ಜಾಗದ ಮೇಲೆ ಪೂರ್ಣ ಸತ್ತು ಹೋಗ್ಯಾನ ರೀ.
ಓಹೋ, ಇದು ದೇವಸ್ಥಾನ. ಮತ್ತೆ ಇಲ್ಲಿ ಭಕ್ತರ ಬಗ್ಗೆ ಏನಾದರೂ ಇಷ್ಟ ಆದ ಪುರುಷಿದ್ದು?
ಭಕ್ತರದ್ದು ಇಲ್ಲಿ ಬಂದು ಕೌಲು ಅಂತ ಹಚ್ತೀವಿ ನಾವು. ಸೋಮವಾರ ಬುಧವಾರ ಕೌಲು ಹಚ್ತೀವಿ ರೀ.
ಹ್ಞೂ ಹ್ಞೂ
ಅಡ್ಕೆ ಕೌಲು ಅಂತ ಹಚ್ತೀವಿ. ಅಡ್ಕೆ ಕೌಲು ಹಚ್ತಾರೆ ರೀ ಭಕ್ತರು ಕೂಡಿ. ಆಮೇಲೆ ಅವ್ರದ್ದು ಏನೋ ಈ ಊರಿನ ಜನ, ಸುತ್ತಮುತ್ತಿನ ಊರಾಗಿನ ಜನ ಎಲ್ಲ ಅವ್ನ ಮೇಲೆ ನಂಬಿಕೆ. ಒಂದು ಕೌಲು ಹಚ್ಚೋದಪ್ಪ, ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೆ, ಯಾವುದೇ ಒಂದು ಹೊಲ ಖರೀದಿ ಆಗಲಿ, ಒಂದು ಕನ್ಯಾ ಕೊಡೋದಾಗಲಿ, ಒಂದು ಕನ್ಯಾ ತೊಗೊಳ್ಳೋದಾದ್ರೆ, ಒಟ್ಟು ಯಾವುದೇ ತೊಗೊಳ್ಳೋದಾದ್ರೆ ಅವ್ನು ಕೌಲು ಹಚ್ಚಿಸುವ ಈ ಊರಾಗಿನ ಜನ ಎಲ್ಲೂ ಯಾವುದೂ ಕೆಲಸ ಮಾಡಲ್ಲ.
ದೇವ್ರು ಅಂದರೆ ದೇವ್ರ ಮೇಲೆ ಅಷ್ಟೊಂದು ಭಕ್ತಿ ಶ್ರದ್ಧೆ.
ದೇವ್ರ ಮೇಲೆ ಅಷ್ಟು ಅಷ್ಟೊಂದು ಅವಲಂಬನೆ. ಆಮೇಲೆ ಇಲ್ಲಿ ದೇವಸ್ಥಾನ ಹೆಂಗದ ರೀ, ಇವಾಗ ಮೊದಲಿಗೆ ಒಂದು ಇಪ್ಪತ್ತು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ ಜನ ಅಷ್ಟು ಏನು ಬರ್ತಿರ್ತಿಕ್ಕಿಲ್ಲ.
ಹ್ಞೂ
ಇವಾಗ ಬರ್ಬರ್ತ ಬರ್ಬರ್ತ ಜನನೂ ಹೆಚ್ಚಿಗೆ ಬರ್ತದೆ.
ಇತ್ತೀಚೆಗೆ ಈ ವಿಡಿಯೋಗಳು ಮತ್ತು ಇದರಿಂದ ಜಾಸ್ತಿ ಆಗಿರ್ಬೋದು.
ಇತ್ತಿ ಜಾಸ್ತಿ ಆಗಿದಾವೆ. ಆಮೇಲೆ ಜನ ಒಳ್ಳೇದು ಬರ್ತದೆ.
ಮೊಬೈಲ್.
ಆಮೇಲೆ ಕೌಲು ಸೋಮವಾರ ಬುಧವಾರ ಕೌಲು ಹಚ್ತೀವಿ. ಅವು ಎರಡು ಖುಲ್ಲ ಪೂಜೆ, ಹೂವಿನ ಪೂಜೆ ಈಗ ಅದೆಲ್ಲ ಈ ಥರ ಹೂವಿನ ಪೂಜೆ ಇರ್ತದೆ ರೀ.
ಹ್ಞೂ
ಅದ್ರ ನಂತರ ರವಿವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಬುತ್ತಿ ಪೂಜೆ ಇರ್ತದೆ ರೀ.
ಓಕೆ.
ನಿಮ್ಮಂಥ ಭಕ್ತರು ಬೇಡ್ಕೊಂಡಿರ್ತಾರೆ ರೀ, ಬುತ್ತಿ ಪೂಜೆ ಕಟ್ಟಿಸ್ತೀವಿ ನಾವು, ನಮ್ದು ಒಳ್ಳೆ ಕೆಲಸ ಆಗೈತೆ ಅಂದ್ರೆ ಹನುಮಪ್ಪಗೆ ತಂಪದು ತನುವು.
ಹ್ಞೂ ಹ್ಞೂ
ಆಮೇಲೆ ಇರೋದ್ರಿಂದ ಬುತ್ತಿ ಪೂಜೆ ಕಟ್ಟಿಸ್ತೀವಿ ಮಾಡ್ತೀವಿ ಅಂತಂದು ಹೇಳಿ ಬೇಡ್ಕೊಂಡಿರ್ತಾರೆ. ಆ ಬುತ್ತಿ ಪೂಜೆ ಕಟ್ಟಿಸ್ತಾರೆ. ಶನಿವಾರ ಮತ್ತು ಹಬ್ಬ ಹುಣ್ಣಿಮೆಗೆಲ್ಲ ಕೌಸ್ ಇರ್ತದೆ.
ಜಾಸ್ತಿ ಜನ ನಾನು ಬಂದಿರ್ತೇನೆ ರೀ ಸುಮಾರು.
ಹಾಂ, ಕವಚ.
ನಾನು ಇಲ್ಲಿ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಿಂದ ಒಂದು ನಡೆದ ಘಟನೆ ಹೇಳ್ತೀನಿ.
ಹಾಂ.
ನಾನು ಒಂದ್ಸರಿ ಬೈಕ್ ಮೇಲೆ ಏನಂತ ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ಒಂದ್ಸರಿ ಅಕಸ್ಮಾತ್ ಒಂದು ಕ್ವಾಣ ಒಂದು ಅಡ್ಡ ಬಂದ ಕಿಶಿಂದ ನಾನು ಕಾಲ ಮೇಲೆ ಪೆಟ್ಟು ಹಚ್ಕೊಂಡೆ. ಪೆಟ್ಟು ಹಚ್ಕೊಂಡಾಗ ಏನಾಯ್ತು ರೀ, ಭಾಳ ದಿವಸ ಸ್ವಲ್ಪ ದವಾಖಾನೆ ತೋರಿಸಿದೆ. ತೋರಿಸಿದಾಗ ನನಗೆ ಕಡಿಮೆ ಇರ್ಕಿಲ್ಲ. ನಾನು ಚಿಕ್ಕೋಡಿಗೆ ಕೆಲಸಕ್ಕೆ ಫಸ್ಟ್ ಟೈಮ್ ಬಂದಾಗ ಏನಾಯ್ತು ರೀ, ಇಲ್ಲಿ ನನಗೆ ಗೊತ್ತಿದ್ರಿಕಿಲ್ಲ ದೇವಸ್ಥಾನ ಬಗ್ಗೆ ಏನೂ ಗೊತ್ತಿದ್ರಿಕಿಲ್ಲ.
ಬರೋಬರ್.
ನನಗೆ ಗೊತ್ತಿಲ್ಲದೆ ಇದ್ದಾಗ ಆಕಸ್ಮಿಕವಾಗಿ ಏನಾಯ್ತು ರೀ, ನನಗೂ ಒಬ್ಬರು ಅದಕ್ಕೆ ಇಲ್ಲಿ ಮಳೆ ಬಂತು.
ಹ್ಞೂ.
ಮಳೆ ಬಂದ ಕೂಡಲೇ ಇಲ್ಲಿ ಬಹುಶಃ ಇಲ್ಲಿ ನನಗೆ ಅದು ಇವ್ರ ಮನೆ ಅಂತಕ ಅವ ಅವ್ರೊಬ್ಬರು ಮನೆ ತನಕ ಅಕಸ್ಮಾತ್ ಮಳೆಯಾಗ ಓಡಿ ಹೋದ್ಮೇಲೆ ಓಡಿಗೆ ಗಾಡಿ ಒಂದು ಕಡೆ ತಿರುವಿ ಓಡಿ ಹೋದ ಕಿಶಿಂದ ವಾಪಸ್ ಏನಾಯ್ತು, ಮಳೆ ನಿಂತಂದ್ರೆ ವಾಪಸ್ ಹೋಗುತ್ತಿದ್ದೆ, ನೀರು ಹರಿತಾಯಿತ್ತು. ಬ್ಯಾಂಡೇಜ್ ಇದ್ದ ಕಾರಣಕ್ಕಾಗಿ ನಾನು ಕಲ್ಲು ಮೇಲೆ ಕಾಲು ಇಡಕ್ಕೆ ಹೋಗಿ ಇದು ಮಾಡಕ್ಕೆ ಹೋದೆ, ಆ ಕಲ್ಲು ಕತ್ತರಿಸ್ಕೊಂಡು ಬಿತ್ತದು. ಅಂದ್ರೆ ಹಸಿಯಾಗಿತ್ತಲ್ಲ ಮಳೆಯಾಗಿ, ಅದು ಮಳೆಯಾಗಿ ಹಸಿಯಾಗಿದ್ದಕ್ಕಾಗಿ ಕಲ್ಲು ಕತ್ತರಿಸ್ಕೊಂಡು ಮೊದಲೇ ಕಾಲು ಮೇಲೆ ಮತ್ತೆ ಬಿತ್ತು.
ಬರೋಬರ್. ಬರೋಬರ್.
ಎಷ್ಟೋ ದಿವಸಗಳಿಂದ ನೋವು ಮಾಯ ಮಾ ಒಟ್ಟು ವಾಸಿ ಇರ್ಕಿಲ್ಲ, ಆದರೆ ಕಲ್ಲು ಬೀಳಂತಲೇ ನನಗೆ ನೋವು ಆಯ್ತು ಅದು.
ಬರೋಬರ್.
ಮತ್ತು ಚಿಕ್ಕೋಡಿಗೆ ಹೋಗಿ ದವಾಖಾನೆ ತೋರಿಸ್ಕೋಬೇಕಂತ ವಾಪಸ್ ಚಿಕ್ಕೋಡಿಗೆ ಹೋಗಿ ಅದು ಬೈಕ್ ಮೇಲೆ ಇಳಿದ ತಕ್ಷಣ ಆ ನೋವು ಮಾದಿತ್ತು.
ಹ್ಞೂ. ಮಾದತ್ತೆ.
ಹಾಂ, ಆದ್ರೆ ಅವತ್ತು ಶುಕ್ರವಾರ ಇತ್ತು ಅವತ್ತು, ನನಗೆ ಬಹುಶಃ ಡೇಟ್ ಒಂದು ನೆನಪಿಲ್ಲ ರೀ ಏನು ರೀ.
ಶುಕ್ರವಾರ. ಹಾಂ.
ಆಮೇಲೆ ಜೂನ್ ತಿಂಗಳು ಜುಲೈ ತಿಂಗಳು ಇದು ಜುಲೈ ತಿಂಗಳು ಇರ್ಬೇಕು ರೀ ಮೊದಲೇ ವಾರ ರೀ.
ಬರೋಬರ್.
ಆಮೇಲೆ ಏನಾಯ್ತು, ಅಲ್ಲಿ ಮರುದಿವ್ಸ ನಾನು ಚಿಕ್ಕೋಡ್ಯಾಗ ಒಂದು ಅಂಗಡಿಗೆ ಹೋದಾಗ ಹಿಂಗೆ ಅಕಸ್ಮಾತ್ ಹಿಂಗೆ ಘಟನೆ ಆಯಿತು ಮತ್ತು ಹಿಂಗೆ ನೋವು ಕಡಿಮೆ ಆಯ್ತು ಅಂದಾಗ, ಇಲ್ಲರಿ ಅದು ಹನುಮಂತ ದೇವ್ರದ್ದು ಒಂದು ಶಕ್ತಿನ ಅದು, ಅದರಿಂದ ನಿಮ್ಗೆ ಕಡಿಮೆ ಐತಿ ಬರ್ರಿ ನಾನೇ ಕರ್ಕೊಂಡು ಹೋಗೋಣ ಅಂತೇಳಿ ಫಸ್ಟ್ ಟೈಮ್ ಅವ್ರು ಎರಡು ಸಾವಿರದ ಒಂಬತ್ತನೇ ಇಸ್ವಿಯಾಗ ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಕರ್ಕೊಂಬಂದಿರಿ.
ಶಕ್ತಿ ನನಗೆ. ಬರೋಬರ್.
ನಾನು ಆಗಿಂದ್ರ ದೇವಸ್ಥಾನಕ್ಕೂ ಬರುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ.
ಬರೋಬರ್. ಏ ಇಲ್ಲ, ಇಲ್ಲೇನು ನೀವು ಬೇಡ್ಕೋತಿರಲ್ಲ, ಅದು ಒಳ್ಳೇದಾಗ್ತದೆ.
ಅದು ನನಗೂ ಇದು ಅನುಭವ ಆಗಿದೆ ರೀ. ನನಗೆ ಎಷ್ಟೋ ದಿವಸಗಳಿಂದ ಕಡಿಮೆ ಆಗದಿರೋಂಥ ನೋವು ಈ ಹನುಮಂತ ದೇವರ ಶಕ್ತಿ ಅಂದರೆ ನನಗೂ ಕಡಿಮೆ ಆಗೈತೆ ಅಂತ ನಾನು ವೀಕ್ಷಕರಿಗೆ ಹೇಳೋಕ್ಕೂ ಇಷ್ಟಪಡ್ತೀನಿ.
ಅನುಭವ. ಅದ.
ಸ್ನೇಹಿತರೆ, ಇದು ತೋರಣಹಳ್ಳಿ ಹನುಮಂತ ದೇವ್ರದ್ದು ಇದೊಂದು ಇಷ್ಟೊಂದು ಕತೆ. ಬೇರೆ ಯಾರ ಕಥೆ ಏನಿಲ್ಲ, ಸ್ವಂತ ನನ್ನದೇ ಆದಂಥ ಅನುಭವದ ಕಥೆನೂ ನಾನು ಹೇಳಿದ್ದೇನೆ. ಕೃಪಾಕಾಶ ಸ್ನೇಹಿತರೆ, ಇಲ್ಲಿವರೆಗೆ ನಾ ತೋರಿಸಿದಂಥ ತೋರಣಹಳ್ಳಿ ಹನುಮಂತನ ದೇವಸ್ಥಾನದ ಒಂದು ವಿಶೇಷ ಪವಾಡಗಳು ಮತ್ತು ವಿಶೇಷ ಘಟನೆಗಳ ಬಗ್ಗೆ ಒಂದಷ್ಟು ವಿಷಯಗಳು ನಿಮಗೆ ಇಷ್ಟ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ತೋರಣಹಳ್ಳಿ ಹನುಮಂತ ಜಾಗೃತ ಹನುಮಂತ ದೇವಸ್ಥಾನಕ್ಕೆ ನೀವು ಎಲ್ಲರೂ ಒಂದ್ಸರಿ ಬಂದು ಹೋಗೋದು ಒಳ್ಳೆಯದು. ತುಂಬ ಜಾಗೃತವಾದಂಥ ದೇವಸ್ಥಾನ, ನನಗೂ ಬಹಳ ಇಷ್ಟವಾದಂಥದ್ದು. ಪ್ರತಿ ಶನಿವಾರ ನಾನು ಬರುತ್ತಾ ಇಲ್ಲಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀನಿ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ. ನಮಗೊಂದು ಒಳ್ಳೇದು ಅನಿಸೈತಿ ಈ ದೇವಸ್ಥಾನದ ಬಗ್ಗೆ. ಇವಾಗ ಎಲ್ಲರೂ ಒಂದ್ಸರಿ ದ ತೋರಣಹಳ್ಳಿ ಹನುಮಂತನ ಬಂದು ದರ್ಶನ ಮಾಡ್ಕೊಳ್ಳೋದು ಒಂದು ಒಳ್ಳೆಯದಾಗತ್ತೆ. ಆ ಹನುಮಂತನ ಕೃಪೆ ನೀವು ಕೃಪಾಕಾಶದ ಪಾತ್ರ ಬೇಕಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.